Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕಾಡಾನೆಗಳ ಉಪಟಳಕ್ಕೆ ಪರಿಹಾರ ಮಾಡಲೇಬೇಕು ಎಂದ ಶಾಸಕ ಎ.ಎಸ್ ಪೊನ್ನಣ್ಣ. ಬಿ.ಶೆಟ್ಟಿಗೇರಿ ಭಾಗದಲ್ಲಿ ನಿರಂತರ ಕಾಡಾನೆಗಳ ಉಪಟಳ ಹಿನ್ನೆಲೆಯಲ್ಲಿ ಸಭೆ ನಡೆಸಿದ ಶಾಸಕರು. ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣನವರ ಅಧ್ಯಕ್ಷತೆಯಲ್ಲಿ ಜರುಗಿದ ಅಧಿಕಾರಿಗಳ ಸಭೆ. ರೈಲ್ವೆ ಬ್ಯಾರಿಕೇಡ್ ಕಾಮಗಾರಿ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಬಯಸಿದ ಶಾಸಕರು. ಮಳೆಗಾಲ ಕಳೆಯುತ್ತಿದ್ದಂತೆಯೇ ಕಾಮಗಾರಿ ಪ್ರಾರಂಭಿಸುವ ಬಗ್ಗೆ ಮಾಹಿತಿ ನೀಡಿದ ಹಿರಿಯ ಅಧಿಕಾರಿಗಳು. ಗ್ರಾಮದಲ್ಲಿ ಆಗುತ್ತಿರುವ ಕಾಡಾನೆಗಳ ಉಪಟಳದ ಬಗ್ಗೆ ಸಮಗ್ರ ಮಾಹಿತಿ ಒದಗಿಸಿದ ಕೊಲ್ಲಿರ ಬೋಪಣ್ಣ. ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವ ಕೊಲ್ಲಿರ ಬೋಪಣ್ಣ, ಡಿಎಫ್ಒ, ಎಸಿಎಫ್ ಹಾಗೂ ಇತರೆ ಹಿರಿಯ ಅಧಿಕಾರಿಗಳಿಂದ ಅಗತ್ಯ ಮಾಹಿತಿ ಪಡೆದ ಶಾಸಕ ಪೊನ್ನಣ್ಣ. ಸದ್ಯದಲ್ಲಿಯೇ ಅರಣ್ಯ ಸಚಿವರನ್ನು ಮತ್ತೆ ಕೊಡಗಿಗೆ ಕರೆತರುವ ಪ್ರಯತ್ನ ಮಾಡುವುದಾಗಿ ಶಾಸಕರ ಭರವಸೆ. ಇನ್ನಷ್ಟು ಅನುದಾನ ನೀಡುವಂತೆ ಮನವಿ ಮಾಡಿದ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು. ಸಭೆಯಲ್ಲಿ ಮಾಜಿ ಅಧ್ಯಕ್ಷ, ತಾಲೂಕು ಪಂಚಾಯಿತಿ ಅಧ್ಯಕ್ಷ ಉಮೇಶ್ ಕೇಚಮಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ. ಪ್ರತಿಷ್ಠಿತ ಕನ್ನಿಕಾ ರೆಸಾರ್ಟ್ ಸಭಾಂಗಣದಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ ಶಾಸಕ A S Ponnanna, D F O Nehru, A C F Gopal, tahsildar Mohan Kumar ಸೇರಿದಂತೆ ಪ್ರಮುಖರ ಪಾಲ್ಗೊಳ್ಳುವಿಕೆ. ಕಾಡಾನೆಗಳ ಉಪಟಳ ನಿಯಂತ್ರಣ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಲು ಶಾಸಕ ಪೊನ್ನಣ್ಣನವರಿಂದ ಅಧಿಕಾರಿಗಳಿಗೆ ಸ್ಪಷ್ಟ ನಿರ್ದೇಶನ.
ಆಗ್ತಾ ಇದೆ. ಇದನ್ನು ಹೇಗೆ ಪರಿಹಾರ ಮಾಡಬೇಕು ಅಂತೇಳಿ ಇವರು ಪಾಪ ಇವರು ರಾತ್ರಿ ಹಗಲು ಮತ್ತು ನಮ್ಮ ಇಲ್ಲಿ ಲೋಕಲ್ಸ್ ಇದ್ದಾರೆ ಒಂದು ಎಂಟು ಹತ್ತು ಜನ, ಅವರೆಲ್ಲ ಸೇರಿ ರಾತ್ರಿ ಸಹ ಓಡಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆದ್ರೆ ನಮಗೆ ಪೊನ್ನಂಪೇಟೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಯಾವುದೇ ಒಂದು ನಾವು ಫೋನ್ ಮಾಡಿದ್ರು ಅವರು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಅವರು ರೇಂಜರ್ ಬಾಕಿ ಅಲ್ಲ, ಅವ್ರು ಬಾಕಿ ಇರೋರೆಲ್ಲ ಬರ್ತಾರೆ, ರೇಂಜರ್ ಯಾವುದೇ ಒಂದು ರೆಸ್ಪಾಂಡ್ ಮಾಡ್ತಾ ಇಲ್ಲ ಸರ್. ಅವರು ಪಟಾಕಿ ಕೊಟ್ಟು ಕಳಿಸಿ ಅಂತ ಹೇಳಿದ್ರೆ ಅಲ್ಲೇನು ದೀಪಾವಳಿ ಮಾಡ್ಲಿಕ್ಕೆ ಹೋಗ್ತೀರಾ ಅಂತೇಳಿ ಅವರು ನಮ್ಮನ್ನೇ ಕೇಳ್ತಾರೆ ಸರ್. ಫಾರೆಸ್ಟ್ ಮಕ್ಕಳನ್ನೇ ಕೇಳ್ತಾರೆ, ಅಲ್ಲೇನು ದೀಪಾವಳಿ ಮಾಡ್ತೀರಾ ಪಟಾಕಿ ತಗೊಂಡೋಗಿ ಅಂತೇಳಿ. ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು. ಏನು ಇಲ್ಲಿ ಯಾವುದೇ ಪ್ರಯೋಜನ ಇಲ್ಲ. ಇವರು ಬಾಕಿ ಇರೋರು ಮಾಕುಟದವರು ನಮಗೆ ತುಂಬಾ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಆದ್ರೆ ಈ ಆನೆಗಳನ್ನ ಹೇಗೆ ಶಿಫ್ಟ್ ಮಾಡೋದು, ಒಂದು ಜಾಗ ಬಿಟ್ಟಿಲ್ಲ. ಪಾಪದವರು ಒಂದು ಒಂದು ಎರಡು ಎಕರೆ ಇರೋದೆಲ್ಲ ಫುಲ್ ಹಾಳು ಹಾಳು ಮಾಡಿದೆ. ಹೇಗಾದ್ರೂ ಮಾಡಿ ಆನೆಗಳನ್ನು ಓಡಿಸುವಂತ ವ್ಯವಸ್ಥೆ ಆಗಬೇಕು. ಮತ್ತೆ ನೀವು ಏನು ನಮಗೆ ಬ್ಯಾರಿಗೇಡ್ ಏನು ಮತ್ತೆ ಸೋಲಾರ್ ಫೆನ್ಸಿಂಗ್ ಏನು ಕೊಡ್ತಿದ್ದೆ ಅದನ್ನು ಇಮಿ ಈಗ ಇಮಿಡಿಯೇಟ್ ಆಗಿ ಅದನ್ನು ಸ್ಟಾರ್ಟ್ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರೆ ತುಂಬಾ ಒಳ್ಳೇದಿತ್ತು.
ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಸರ್. ಇವನ್ ನಿನ್ನೆ ಸಮೇತ ಮಧ್ಯರಾತ್ರಿ ಬಂದು ನಮ್ಮ ಸಿಬ್ಬಂದಿ ಊರಿನವರು ಸೇರಿಕೊಂಡು ಓಡಿಸೋ ಕೆಲಸ ಮಾಡಿದ್ದಾರೆ. ಏನೋ ಸೊ ಇದು ಕ್ರಾಪ್ ಡ್ಯಾಮೇಜ್ ಆಗ್ತಾ ಇದೆ, ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೆಚ್ಚಿನ ಮುತುವರ್ಜಿ ವಹಿಸ್ತಾ ಇದ್ವಿ ಸರ್. ನಮ್ಗೆ ಇಪ್ಪತ್ಮೂರು ಕಿಲೋಮೀಟರ್ ಮಾಕುಟ್ಟ ಪೆರುಂಬಾಡಿಯಿಂದ ಕೂಟಿಯಲವರೆಗೆ ವಿಲೇಜ್ ಬೌಂಡ್ರಿ ಇದೆ ಸರ್. ಹದಿನೇಳು ಕಿಲೋಮೀಟರ್ ಅಲ್ಲಿ ಅಲ್ಲಲ್ಲಿ ಇ ಪಿ ಟಿ ಮತ್ತು ಟೆಂಟಕಲ್ ಸೋಲಾರ್ನ ನಾವು ಮಾಡಿದ್ದೀವಿ. ಒಂದು ಆರು ಕಿಲೋಮೀಟರ್ ಸರ್ ಸ್ವಲ್ಪ ಕಲ್ಲು ಪ್ರದೇಶ ಇದೆ. ಈಗ ಮೊನ್ನೆ ತಾವು ಬಂದು ಒಂದು ಶಂಕುಸ್ಥಾಪನೆ ಏನ್ ಮಾಡಿದ್ರಿ ಆ ಜಾಗದಲ್ಲಿ. ಈ ವರ್ಷ ನಮಗೊಂದು ತೊಂಬತ್ತು ಲಕ್ಷ ಮ್ಯಾಕ್ ಅಲ್ಲಿ ಹಣ ಬಂದಿದೆ ಸರ್. ಅದ್ರ ಮೂರು ಕಿಲೋಮೀಟರ್ ನಾನು ಇವಾಗಲೇ ಎ ಪಿ ಒ ರೆಡಿ ಮಾಡಿದ್ದೀನಿ. ಅದು ಮೂರು ಕಿಲೋಮೀಟರ್ ಕವರ್ ಮಾಡ್ತೇನೆ ಸರ್. ಉಳಿದ ಮೂರು ಕಿಲೋಮೀಟರ್ಗೆ ನಮಗೆ ಹಣದ ಕೊರತೆ ಇದೆ ಸರ್. ಮತ್ತು ಅರವತ್ತು ಸಂಖ್ಯೆ ಹತ್ತರಿಂದ ಹನ್ನೆರಡು ಲಕ್ಷ ಮ್ಯಾಕ್ಸಿಮಮ್ ಸರ್ ನಮಗೆ ಒಂದು ಕಿಲೋಮೀಟರ್ಗೆ ಅಷ್ಟೇ, ಮೂವತ್ತಾರು ಲಕ್ಷ.
ಎಷ್ಟು ಬೇಕು? ಒಂದು ಕಿಲೋಮೀಟರ್ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್
ಅದೇ tentacle sir, hanging solar sir.
ಅದು ಮಾಡಿದ್ರೆ ಪರಿಹಾರ ಸಿಗುತ್ತಾ?
ಪೂರ್ತಿ ಅಲ್ಲ ಸರ್, ಆದಷ್ಟು ಈಗ ಬರ್ತಾ ಇರೋದು ಆ ಜಾಗದಿಂದ ಬರ್ತಾ ಇದೆ. ಈಗ ಅಲ್ಲಿ ನಮ್ಮ ಬಾಡಗರಕೇರಿಯಲ್ಲಿ ಓಡಿಸ್ತಾರೆ ಸರ್ ಮೂರು ಕಿಲೋಮೀಟರ್.
ಈಗ ಮೂರು ಎಕರೆಗೆ ಮೂರು ಸರಿ ಸರಿ ಮೂರು ಕಿಲೋಮೀಟರ್ಗೆ ಏನು ಉಳಿಕೆ ಇದೆ ಜಮೀ ಜಾಗ ಇದೆ.
ಹಾ ಸರ್, ಫೈನಾನ್ಸಿಯಲ್ ಅಪ್ರೂವಲ್ ಮಾಡಿಕೊಟ್ರೆ ಸಾಕು ಸರ್ ಅಷ್ಟೇ.
ಮಾಡಿಸ್ಕೊ.
ಹದಿ ಮೂರು ಅದೊಂದು ಮೂವತ್ತಾರು ಲಕ್ಷ ಸರ್. ಮತ್ತೆ ಹಳ್ಳ ಕೊಳ್ಳ ಇರುವಂತಲ್ಲಿ ಸ್ವಲ್ಪ ಸ್ವ್ಯಾಂಪಿ ಏರಿಯಾ ಇದೆ, ಆ ಜಾಗದಲ್ಲಿ ಸರ್ ಕಾಂಕ್ರೀಟ್ ಬ್ಯಾರಿಯರ್ ಸರ್.
ಅದಕ್ಕೆ
ಈಗ ಆಲ್ರೆಡಿ ನಾವು ನಲ್ವತ್ತು ಕಳೆದ ಸಲ ಆಗುತ್ತೆ. ಇನ್ನು ಓಡಿಸೋದು ನಾವು ಎಷ್ಟು ಮಾಡಿದ್ರು ಸಹ ಒಂದು ವೀಕ್ ಪಾಯಿಂಟ್ ಅನ್ನ ಒಂದು ನೋಡ್ಕೊಳ್ತೇವೆ ಸರ್, ಬಂದೇ ಬರುತ್ತೆ. ಇಮಿಡಿಯೇಟ್ ಅಟೆಂಡ್ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ ಸರ್. ನನ್ನ ಡಿವಿಷನ್ ಅಲ್ಲಿ ಇವಾಗ ಐವತ್ತ ಮೂರು ಲಕ್ಷ ಬಾಕಿ ಇದೆ ಸರ್. ಐವ ಐನೂರ ಇಪ್ಪತ್ನಾಲ್ಕು ಕೇಸಲ್ಲಿ ಸರ್ ಒಂದು ಪೈಸಾ ಪೈಸಾ ಏಪ್ರಿಲ್ ಇಂದ ಈ ಕಡೆ ಬಿಡುಗಡೆ ಆಗಲಿಲ್ಲ ಸರ್. ಅದೊಂದು ಅದು ಪರ್ಮನೆಂಟ್ ಸರ್, ಅದು ಡ್ಯಾಮೇಜ್ ಆಗಲ್ಲ ಸರ್. ಆರ್ ಸಿ ಸಿ ಪಿಲ್ಲರ್ಗಳು ಅದು
ಇಲ್ಲಿ ಮಾಡಿದ್ವಿ ಸರ್, ಪೊಲರ್ ಮಾಡು ಅಂತೇಳಿ ಸರ್, ಈ ಲಾಸ್ಟ್
ಅದು ಹೊಳೆ ಸರ್, ಟೆಂಟಕಲ್ಲು ಇ ಪಿ ಟಿ ಏನು ಆಗಲ್ಲ ಸರ್.
ಸೊ ಈಗ ಅದು ಆದ್ಮೇಲೆ.
ಅದಕ್ಕೋಸ್ಕರ ಈ ಸಲ ಅರವತ್ತು ಸಂಖ್ಯೆಗೆ ನಾನು ಇವರಿಗೆ ಅಲೋಕೇಶನ್ ಕೊಟ್ಟಿದ್ದೇನೆ, ಅಮೌಂಟ್ ಇದೆ ಸರ್. ಮಳೆ ಮುಗ್ದ ತಕ್ಷಣ ಅದನ್ನ ನಾನು ಮಾಡಿಸ್ತೇನೆ. ಮತ್ತು ಫಿಫ್ಟಿ ಫಿಫ್ಟಿ ಸೋಲಾರ್ ಸರ್, ಅವ್ರೀಗ ಹೆಚ್ಚು ಸ್ವಲ್ಪ ಗದ್ದೆ ಗದ್ದೆ ನಡ್ತಾ ಇದ್ದಾರೆ ಸರ್. ಅದರಲ್ಲಿ ಒಂದು ಪ್ರೊವಿಷನ್ ಮಾಡಿಕೊಂಡ್ರೆ ಒಂದು ಕಿಲೋಮೀಟರ್ಗೆ ಒಂದೂವರೆ ಲಕ್ಷ ಬರುತ್ತೆ ಸರ್. ಎಪ್ಪತ್ತೈದು ಸಾವಿರ ರೂಪಾಯಿ ಓನರ್ ಹಾಕೊಂಡ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಇಲಾಖೆಯಿಂದ ಕೊಡ್ತೇವೆ ಸರ್. ಮೂರು ಲೈನ್ ಹಾಕಿದ್ರೆ, ನಾಲ್ಕು ಲೈನ್ ಹಾಕಿದ್ರೆ ಎರಡು ಲಕ್ಷ ಆಗುತ್ತೆ. ಸದ್ಯಕ್ಕೆ ಆನೆಗೆ ಮೂರು ಲೈನ್ ಸಾಕಾಗಬಹುದು ಸರ್. ನಮ್ಮೊಂದು ಹತ್ತು ಲಕ್ಷ ಅದರಲ್ಲಿ ಅನುದಾನ ಇದೆ ಸರ್.
ಈಗ.
ಆಗುತ್ತೆ. ಕಾಡು ಪ್ರಾಣಿಗಳಿಂದ ನಾವಿರುವ ಅಲ್ಪ ಸ್ವಲ್ಪ ತೋಟದಲ್ಲಿ ಇವತ್ತು ಕೆಲಸ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ಆನೆ ಬರುತ್ತೆ, ಅಲ್ಲಿ ಕಾರ್ಮಿಕರು ಬರಲ್ಲ, ನಾವು ಹೋಗ್ಲಿಕ್ಕಾಗಲ್ಲ, ನಷ್ಟ ಆಗ್ತಾ ಇದೆ. ಆ ನಷ್ಟಕ್ಕೆ ತಾವು ಕೊಡತಕ್ಕಂಥ ಪರಿಹಾರ ಎಲ್ಲಿಗೂ ಸಾಕಾಗೋದಿಲ್ಲ. ಒಂದು ಪರಿಹಾರ ಅಂತ ಹೇಳತಕ್ಕಂಥ ಮಾತಲ್ಲದೆ ಅದು ಎಲ್ಲಿಗೂ ಅಲ್ಲ. ಅದರಿಂದ ಪರಿಹಾರದ ಮೊತ್ತವನ್ನು ಹೆಚ್ಚಿಸುವುದು ಮತ್ತು ಶಾಶ್ವತವಾದ ಒಂದು ಪರಿಹಾರವನ್ನು ಕೂಡ ಮಾಡಬೇಕಾಗುತ್ತೆ. ಅದು ಅಲ್ಲದೆ ಸರ್, ನಮ್ಮಲ್ಲಿ ಇವತ್ತು ಈ ಆನೆ ಓಡಿಸುವ ಒಂದು ಸಂದರ್ಭವನ್ನು ನೋಡಿದಾಗ ನೋಡಿದಾಗ ಇಲಾಖೆಯಲ್ಲಿ ಅನುಭವಸ್ಥರಿದ್ದಾರೆ, ಅನುಭವ ಇಲ್ಲದವರು ಕೂಡ ಇದ್ದಾರೆ. ನಮ್ಮ ಸ್ಥಳೀಯರು ಸ್ವಲ್ಪ ಇತ್ತೀಚಿನ ಒಂದು ಹತ್ತು ಹದಿನೈದು ದಿನಗಳಿಂದ ಇಲಾಖೆಯವರೊಂದಿಗೆ ಸ್ಥಳೀಯ ಯುವಕರು ಒಂದು ಆರೇಳು ಜನರು ರಾತಾರಾತ್ರಿ ಇಲ್ಲದೆ ಓಡಾಡ್ತಾ ಇದ್ದಾರೆ. ಅವರೊಂದಿಗೆ ಸಹಕಾರವನ್ನು ಕೊಡ್ತಾರೆ. ಅವರಿಗೆ ಈ ಆನೆ ಹೋಗತಕ್ಕಂಥ ಮಾರ್ಗಗಳು, ಅದನ್ನು ಓಡಿಸತಕ್ಕಂಥ ಒಂದು ಕ್ರಮ ಸ್ಥಳೀಯವಾಗಿ ಏನಿದೆ ಅಂತ ಹೇಳೋ ತಿಳುವಳಿಕೆ ಮಾಹಿತಿ ಅವರಲ್ಲಿರೋದು. ಆದ್ರಿಂದ ಅಂತ ಒಂದು ಪಡೆಯನ್ನು ಇಲಾಖೆ ಬಳಸ್ಕೊಂಡು ಅವರಿಗೆ ಏನಾದರೂ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವಂತ, ಈಗ ನಾವು ಕೂಡ ಅವರಿಗೆ ಹೇಳ್ತಾ ಇದ್ದೀವಿ, ಆನೆ ಓಡಿಸ್ತಾ ಇದೆ, ನಾಳೆ ಅವರಿಗೆ ಏನಾದರೂ ತೊಂದರೆ ಆದ್ರೆ ಯಾರು ಹೊಣೆಗಾರರು? ಅವರು ಏನು ಯಾವುದೊಂದು ಅನುಮತಿ ಇಲ್ಲದೆ ಹೋದಾಗುತ್ತೆ. ಆದ್ರಿಂದ ಇಲಾಖೆಯ ಗಮನಕ್ಕೆ ಇದನ್ನು ನಾನು ತರ್ತಾ ಇದ್ದೀನಿ. ಈ ಸ್ಥಳೀಯರನ್ನು ನೀವು ಅಳವಡಿಸ್ಕೊಳ್ಳದೆ ಯಾವುದೇ ಕಾರಣಕ್ಕೂ ಈ ಆನೆ ಪಡೆ ಆಗೋದಿಲ್ಲ. ಯಾಕಂದ್ರೆ ಆನೆ ಹೋಗತಕ್ಕಂಥ ಮಾರ್ಗ ಶುದ್ಧವಾಗಿ ಗೊತ್ತಿರೋದು ಸ್ಥಳೀಯರಿಗೆ. ಅದೇ ವ್ಯವಸ್ಥೆ ಆದ್ರೂ ಮಾಡಿದ್ರೆ ಒಂದು ಉತ್ತಮ ವ್ಯವಸ್ಥೆ ಆಗ್ತದೆ ಅಂತ ಹೇಳ್ತಕ್ಕಂಥ ನನ್ನ ಒಂದು ಅನುಭವ. ಮತ್ತೆ ಈಗ ಆನೆಗೆ ಶಾಶ್ವತ ಪರಿಹಾರ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಅಂತೂ ನಾನು ಕೂಡ ಒಬ್ಬ ನೊಂದ ರೈತ, ನನಗಿರೋದು ಅಷ್ಟೇ ತೋಟ, ಒಂದು ಇಪ್ಪತ್ತೈದು ಮೂವತ್ತೈದು ಕಾಪಿಗಳನ್ನು ತೆಗೆದುಹಾಕಿದೆ, ಬಾಳೆಹಣ್ಣು ತಿಂದಾಕಿದೆ. ಬರುವಾಗ ರಸ್ತೆ ಪಕ್ಕದಲ್ಲಿ ನೋಡಿರ್ಬೋದು, ಅವರ ರಸ್ತೆ ಸೈಡ್ ಎಲ್ಲ ನಂದೇ. ಇನ್ನೀಗ ನಾನು ಅರಣ್ಯಕ್ಕೆ ಹೋಗ್ಬೇಕಾ ಮನೇಲಿ ಇರ್ಬೇಕಾ ಅಂತ ಹೇಳ್ತಕ್ಕಂಥ ಚಿಂತನೆ ಮಾಡುವಂತ ಸಂದರ್ಭ ಬಂದಿದೆ.
ಒಂದು ದಿವಸ ಆಯ್ತು ನಮ್ಮ ಇಲ್ಲಿ ಮಕ್ಕಳು, ನಿಮ್ಮ ಇವರಿಗೆ ಗೊತ್ತಿದೆ, ರೇಂಜರಿಗೆ ಗೊತ್ತಿದೆ, ಇಪ್ಪತ್ತೊಂದು ದಿವಸದಿಂದ ಅವರು ಜೀಪ್ ತಗೊಂಡು ನಿಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಅಟ್ಲೀಸ್ಟ್ ಅವರಿಗೆ ಏನಾದ್ರು ಖರ್ಚು ಎಲ್ಲ ಕೂಲಿ ಕೆಲಸಕ್ಕೆ ಹೋಗೋರೇ ಮಾಡ್ತಾ ಇರೋದು. ಇವತ್ತು ರಾತ್ರಿ ಎರಡು ಗಂಟೆ ಮೂರು ಗಂಟೆ ಹೋಗಿ ಮಲಗ್ತಾ ಇದ್ರೆ ಮಾರನೇ ದಿವಸ ಗೊತ್ತೇ, ಕಿರಣಿಗೆ ಗೊತ್ತಿರ್ಬೇಕಲ್ವಾ, ಮಾರನೇ ದಿವಸ ಅವ್ರಿಗೆ ಕೆಲಸಕ್ಕೆ ಹೋಗ್ತಾ ಆಗ್ತಿಲ್ಲ. ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಅದನ್ನ ಕೊಡ್ತಾ ಇದೀವಿ. ದಯವಿಟ್ಟು ನೀವು ಇಲಾಖೆಯಿಂದ ಅವರಿಗೆ ಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ. ಅದು ಯಾರು ಬರ್ತಾರೆ ನೋಡಿ, ದಿನಕ್ಕೆ ಇಷ್ಟು ಅಂತಾದ್ರೂ ಕೊಡಿ.
ಇಲ್ಲ, ನೀವು
ವರ್ಷ ಆಗಿದೆ ಮಾಡಿ ನೋಡಿದಿರಲ್ವಾ, ಎಲ್ಲ ಬಿದ್ದೋಗಿದೆ. ಈಗ ಇಲ್ಲಿದ್ದು ಲೋಕಲ್ ಕಾಂಟ್ರಾಕ್ಟರ್ಸ್ ಆದ್ರೆ ನೋಡಿ ಬಿದ್ದೋಗಿದೆ ಬಂದು ಮಾಡಿ ಹೋಗಿ ಅಂತ ಹೇಳಿ ಅವ್ರ ಹತ್ರ ಮತ್ತೆ ಮಾಡಿಸ್ಬೋದು. ಮತ್ತೆ ಮಾಡ್ಬೇಕಲ್ವಾ ಇದು?
ಅದೇ ಅದಕ್ಕೆ ಸರ್ ಈ ಸಲ ನಾವು ವರ್ಕ್ ಆರ್ಡರ್ ಕೊಡುವಾಗ ಅವರಿಗೆ ಫೈವ್ ಇಯರ್ಸ್ಗೆ ಮೇಂಟೆನೆನ್ಸ್ ಅಂತಾನೆ ಹೇಳಿನೇ ಅವರಿಗೆ ವರ್ಕ್ ಆರ್ಡರ್ ಕೊಡ್ತೇನೆ. ಜೊತೆಗೆ ಕೆಲಸ ಈಗ ಏನಾದ್ರು ಶಾಸಕರು ಉಳಿದ ಮೂರು ಕಿಲೋಮೀಟರ್ ಸೇರಿ ನಮಗೆ ಟೆಂಟಕಲ್ ಏನಾದ್ರು ಮಾಡಿಕೊಟ್ರೆ, ಯಾವುದು ಅನುದಾನ ಮಾಡಿಕೊಟ್ರೆ ಟೆಂಡರ್ ಕಾಲ್ ಮಾಡಿ ಅಪ್ರೂವ್ ಮಾಡಿ ಅವರಿಗೆ ವರ್ಕ್ ಆರ್ಡರ್ ಕೊಡುವಾಗ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯವರ ಗಣನೆಗೆ ತೆಗೆದುಕೊಂಡು ಕ್ವಾಲಿಟಿ ಮೇಂಟೈನ್ ವರ್ಕ್ ಮಾಡಬೇಕು ಅಂತ ವರ್ಕ್ ಆರ್ಡರ್ ಅಲ್ಲಿ ನಾನು ಕೊಡ್ತೇನೆ ಈ ಸಲ ಖಂಡಿತವಾಗಿ. ಅದಕ್ಕೆ ಐದು ವರ್ಷ ಸರ್, ಎರಡು ವರ್ಷ ಹೇಳ್ತಾ ಇದ್ರು ಸರ್. ಎರಡು ವರ್ಷದಲ್ಲಿ ಅನಲೈಸರ್ ಹೋದ್ಮೇಲೆ ಅದು ಮುಗೀತು ಸರ್, ಲಕ್ಷಗಟ್ಟಲೆ.
ಇದು ಇದು ಮಾಡಿದ್ದಾರೆ, ಅಲ್ಲ, ಕಟ್ಟೆ ಕಟ್ಟಿದಾರಲ್ಲ, ಅದೇನ್ ಹೇಳೋದು ಅದಕ್ಕೆ?
ಅದು ಹಾರಿಸೆಂಟಲ್ ಮಾಡ್ತಾ ಇಲ್ಲ, ಅದು ಕಾಂಕ್ರೀಟ್ ಬ್ಯಾರಿಯರ್ ಬೇರೆ.
ಬ್ಯಾರಿ ಕಾಂಕ್ರೀಟ್ ಅದು ಮಾಡಿ ಆರು ತಿಂಗಳಿಗೆ ಎಲ್ಲ ಬಿದ್ದೋಗಿದೆ, ಏನು ಇಲ್ಲ ಅದು.
ಓಕೆ, ಅದೇ ಹಿಂದೆ ಅಲ್ಲ, ಅದಕ್ಕೆ
ನಿಮ್ಮ ಅವಧಿಯಲ್ಲಿ ಅಲ್ಲ, ಹಿಂದೆ.
ಮಾಡಿದಾರೆ ಅಂತಾನೆ ನಮಗೆ ಗೊತ್ತೇ ಗೊತ್ತೇ ಇಲ್ಲ, ಇವತ್ತು ಬಿದ್ದೋಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಲೋಕಲ್ ಅಲ್ಲಿ ಆದ್ರೆ ಅದೇನೋ ಫೋರ್ ಜಿ ಇದೆ ಅಂತ ಏನೋ ಮಾಡಿದ್ರೆ ಇಲ್ಲಿ ಲೋಕಲ್ ಅವ್ರು ಮಾಡ್ಬೋದು ಅಂತ ಏನೋ ಹೇಳಿದ್ರು. ಏನದು
I M
ಮೂರು ಕಿಲೋಮೀಟರ್ಗೆ ಅನುದಾನ ಏನು ಬೇಕಿದೆ ಅದೊಂದು ಪ್ರಪೋಸಲ್ನ ಈಗಲೇ ಕೊಡಿ, ನಾನು ಅದನ್ನ ಮಾಡಿಸ್ಕೊಡ್ತೀನಿ ಸರ್ಕಾರದಿಂದ.
ಆರ್ ಆರ್ ಟಿ T sir. ಹಾಂ
ಸೊ ತ್ರೀ ಕಿಲೋಮೀಟರ್ಸ್ ಈಗ ನೀವು ಮಾಡ್ಕೊಂಡಿರುವಂಥದ್ದು ಪ್ಲಸ್ ತ್ರೀ ಕಿಲೋಮೀಟರ್ಸು ಆರು ಕಿಲೋಮೀಟರ್ ಕವರ್ ಆಗುತ್ತೆ.
ಹೌದು ಹೌದು
ಸೊ ಈ ಭಾಗದ ಸ್ವಲ್ಪ ಸಮಸ್ಯೆ, ಬಹುತೇಕ ಸಮಸ್ಯೆ ಬಗೆಹರಿಯುತ್ತದೆ ಅಂತ ಅನ್ನುವಂಥದ್ದು ನಮ್ಮ ವಿಶ್ವಾಸ.
ಹೌದು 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 ಹೌದು.
ಮತ್ತು ಆ ಕಡೆಗೆ ಶ್ರೀಮಂಗಲಕ್ಕೆ ಕೂಡ ದಯವಿಟ್ಟು ಕೊಡಿ.
ಸೇಮ್ ಅದನ್ನು ಕೊಡಿ. ಆಯ್ತು.
ಎಲ್ಲಾನು ಮಾಡೋಕ್ಕಾಗಿಲ್ಲ ಅಂದರೆ ಎಷ್ಟಾಗುತ್ತೆ ಅಷ್ಟನ್ನು ಅನುದಾನವನ್ನು ಎಕ್ಸೆಸ್ ಆಗಿ ತರುವಂಥದ್ದು ಮಾಡಿಕೊಡ್ತೀನಿ.
ಮೇಜರ್ ಆಯ್ತು.
ಮತ್ತು ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೂಡ ಕೊಡ್ತಾ ಇದ್ದಾರೆ, ಈಗ ರೆಡಿ ಇದೆ.
ಹಾಂ ಹಾಂ
ಅದರಲ್ಲಿ ಡಿಸ್ಕ್ರಿಷನ್ ಕೊಟ್ಟಿದ್ದೀರಿ ನಮಗೆ, ಒಂದು ಎರಡು ಮೂರು ಕೋಟಿ ಅಷ್ಟು ಡಿಸ್ಕ್ರಿಷನ್ ಕೊಟ್ಟಿದ್ದಾರೆ. ಅದರಲ್ಲೂ ಡಿಪಾರ್ಟ್ಮೆಂಟಿಗೆ ನಾನು ದುಡ್ಡು ಕೊಡ್ತೀನಿ. ಯಾರು ಕೊಟ್ಟಿಲ್ಲ ಇವತ್ತು.
ಇಲ್ಲ,
ಬೇಕಾದ್ರೆ ಒಂದು ವೆಹಿಕಲ್ ಬೇಕಾದ್ರೆ ಅದ್ರಲ್ಲಿ ತಗೊಳ್ಳೋಣ. ಬಟ್ ನಮಗೆ ನೀವು ಈ ಥರ ನಾವು ನಿನ್ನೆ ಕೂಡ ಕೆ ಡಿ ಪಿ ಹೇಳ್ತಾ ಇದ್ದ ಪ್ರಯತ್ನ ಮಾಡ್ತಾ ಇದ್ದೆ, ಅದು ಬಿಡಲೇ ಇಲ್ಲ. ಇವ್ರದೇ ಆಗೋಯ್ತು, ಆ ಮರ ನೆಡಿ, ಈ ಮರ ಕಟ್ ಮಾಡಿ, ಅದು ಅದೆಲ್ಲ ಅದೆಲ್ಲ ನೀವು ಪ್ಲಾನಿಂಗ್ ಮಾಡ್ತೀರಾ, ಸೈಂಟಿಫಿಕ್ ಆಗಿ ಮುಗೀತು, ನಿಮ್ಗೆ ಬಿಟ್ಟಿರೋದು.
ಪೂಜೆಗಳು.
ಈ ಲೋ ಹ್ಯಾಂಗಿಂಗ್ ಫ್ರೂಟ್ಸು ಸಣ್ಣ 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 ವಿಚಾರ, ಈಗ ನೀವು ಮೂರು ಕಿಲೋಮೀಟರ್ ಹೇಳ್ತಾರೆ, ಇಂಥದ್ರಿಂದ ಬಹಳ ಪರಿಹಾರ ಸಿಗುತ್ತೆ ನಿಮಗೆ.
ಹೌದು ಸರ್, ಈಗ ಎಲ್ಲ ಕವರ್ ಮಾಡಿ ಮಧ್ಯದಲ್ಲಿ ಒಂದು ಜಾಗದಲ್ಲಿ ಬಿಟ್ಟರೆ ಸರ್ ಅಲ್ಲೇ ಬಂದು ಹೋಗುವಂಥದ್ದು.
ಅರವತ್ತು ಎಪ್ಪತ್ತು ಭಾಗ ಪರಿಹಾರ ಆಗುತ್ತೆ. ಹಾಂ, ಹೌದು ಹೌದು. ಅದಕ್ಕೆ ಅದರಿಂದ ಅದ ಅದಕ್ಕೆ ಅಷ್ಟು ಮಾಡಿದ್ರೆ ಬಹಳ ದೊಡ್ಡ ಪರಿಹಾರ.
ಪೂರ್ತಿ ನಾವು ಪರಿಹಾರ ಮಾಡ್ತೀವಿ ಅಂತ ಹೇಳಲ್ಲ ಸರ್. ಏಯ್ಟಿ ಪರ್ಸೆಂಟ್ ಮಾಡಿದ್ರು ಜನರಿಗೂ. ಹೌದು ಹೌದು.
ಅದಕ್ಕೆ ಈಗ ಅದನ್ನ ಮಾಡುವಾಗ ಇಲ್ಲಿರುವಂಥ ಆನೆಯನ್ನು ಕಾಡಿಗೆ ಓಡಿಸ್ಬೇಕಲ್ಲ,
ಹಾಂ ಸರ್, ಓಡಿಸಿ ಓಡಿಸಿವೆ ಸರ್, ಓಡಿಸಿ ಮಾಡ್ತೀವಿ.
ಓಡಿಸೋದ್ರಲ್ಲಿ ಕೋಆರ್ಡಿನೇಷನ್ ಇಲ್ಲ, ಅದೆಲ್ಲರೂ ಕಂಪ್ಲೇಂಟ್. ನೀವು ಇಲ್ಲಿಂದ ಓಡಿಸ್ತೀರ ಅಲ್ಲಿಗೆ, ಅಲ್ಲಿಂದ ಅಷ್ಟರಲ್ಲಿ ಯಾವುದೋ ಬೇರೆ ರೇಂಜ್ಗೋ ಬೇರೆ ಡಿವಿಷನ್ಗೆ ಹೋಗಿರ್ತಾರೆ, ಅವರು ಭಾಗವಹಿಸಲ್ಲ, ವಾಪಸ್ ವಾಪಸ್ ಬರುತ್ತೆ.
ಮತ್ತೆ ನಾಳೆ ರಿಟರ್ನ್ ಬರುತ್ತೆ. ಸರ್, ನಮ್ಮ Ponnampet ranger ಏನ್ ಕೇಳಿದ್ರು ಗೊತ್ತಾ ಸರ್ ಅವತ್ತು?
This is the problem.
ಅದು ನಮ್ಮಲ್ಲಿ ಇಲ್ಲ ಆನೆಗಳು ಅದು.
ಇದರಲ್ಲೂ ಸಹ ಆ ಗಿಡ ಹುಟ್ಟುತ್ತದೆ ಸರ್. ಅದು ಅದು ಏನಾಗ್ತದೆ, ಅದಕ್ಕೆ ಮುಂದಕ್ಕೆ ಅದಕ್ಕೆ ಮತ್ತೆ ಮೇವು ಆಗ್ತದೆ. ಇದೊಂದು ನೀವು ಮಾಡಿದ್ರೆ ಸರ್ ಶಾಶ್ವತ ಪರಿಹಾರ ಆಗ್ಬೇಕು ಅಂತ ಹೇಳಿದ್ರೆ ಇದೊಂದೇ ಮಾರ್ಗ ಇರೋದು ಸರ್. ಫಾರೆಸ್ಟ್ ಒಳಗಡೆ ಏನೂ ಇಲ್ಲ. ಈ ಲೋಕಲ್ ಅಲ್ಲಿ ಇವರು ಪರಿಸರ ದಿನ ಅಂತ ಹೇಳಿ ಲೋಕಲ್ ಅಲ್ಲಿ ಮಾಡ್ತಾರೆ, ಅದನ್ನ ದಯವಿಟ್ಟು ನಿಲ್ಲಿಸಿ ಫಾರೆಸ್ಟ್ ಒಳಗಡೆ ಇದನ್ನ ಮಾಡುವಂತ ವ್ಯವಸ್ಥೆ ಆಗ್ಲಿ ಸರ್.
ಒಂದು ಎಣ್ಣೆ
ಅಧ್ಯಕ್ಷರೇ, ನಾನು ಶಾಸಕರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ ನಾನು. ಈಗ ಪೆರುಂಬಾಡಿಯಿಂದ ಕುಟ್ಟದವರೆಗೆ ಸೋಲಾರ್ ಫೆನ್ಸ್ ಇದೆ ಆಲ್ರೆಡಿ.
ಅದ್ರ ಸುತ್ತ ಆ್ಯಂಟ್ಲರ್ಸ್ ಹಾಕೊಳ್ಳೋದು, ಇದು ಪೆಂಟಕಲ್ಸ್ ಹಾಕೊಳ್ಳೋದು, ಇದು ಇಲ್ಲಿಂದಲೇ ಮುಂದುವರ್ಸೋದು ಅಂತ ಒಂದು ಬ್ಯಾರಿಕೇಡ್ ಅವ್ರು ಒಪ್ಕೊಂಡಿದ್ದಾರೆ.
ಹಾಂ ಸರ್, ಮುಂಚೆ ಹೌದು ಸರ್. ಹಾಂ,
ಬಹಳ ವರ್ಷಗಳಿಂದ ಅವ್ರ ಹತ್ರ ನಾವು ಒಂದು ಒಮ್ಮತಕ್ಕೆ ಬರೋಕ್ಕಾಗದೆ ಬಿಟ್ಟೋಗ್ಬಿಟ್ಟಿತ್ತು. ಈಗ ಬಂದಿದ್ದೀವಿ.
ಹೌದು ಸರ್. ಹಾಂ,
ಇದು ಡಿಲೇ ಮಾಡಿದಷ್ಟು ಅಲ್ಲಿ ಬೇರೆ ಬೇರೆ ತರ ಉಟ್ಕೊಂತಾರೆ.
ಅವರೇ ಮಾಡೋದು ಸರ್. ಶ್ರೀಮ ಸೇ ಹುಣಸೂರು ಅವರೇ ಮಾಡೋದು.
ಅದೇ ಈಗ ಫಾರೆಸ್ಟ್ ಮಿನಿಸ್ಟರ್ ಮೀಟಿಂಗ್ ಅಲ್ಲಿ ಕರೆದಿದ್ದೀವಿ ಅಂತ ಹೇಳಿದ್ರು.
ಅವರು ಎಲ್ಲ ಅವರು ಸರ್. ನಮ್ಮ ನನ್ನ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.